ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ತ್ರಿಕೋನಮಿತಿ ಅನ್ವಯಗಳು ಅಧ್ಯಾಯದ ಮೇಲೆ ಅನುಕ್ರಮವಾಗಿ ಹನ್ನೆರಡನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಇಲ್ಲೊಂದು ಡಯಾಗ್ರಾಮ್ ಕೊಟ್ಟಿದ್ದಾರೆ ಅವರ ಪ್ರಾಬ್ಲಮ್ದೊಳಗೆ. ಆ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆ ಏನಿದೆ, ಏನು ವಿವರಣೆ ಇದೆ ಅನ್ನೋದು ನೋಡ್ರಿ. ಚಿತ್ರದಲ್ಲಿ ಒಂದು ಸಮತಟ್ಟಾದ ನೆಲದ ಮೇಲೆ ಬೇರೆ ಬೇರೆ ಎತ್ತರಗಳನ್ನು ಹೊಂದಿರತಕ್ಕಂತಹ ಎ ಬಿ ಮತ್ತು ಸಿ ಡಿ ಕಂಬಗಳು ನೇರವಾಗಿ ನಿಂತಿದ್ದಾವೆ. ಎ ಬಿ ಒಂದು ಕಂಬದ, ಸಿ ಡಿ ಇನ್ನೊಂದು ಕಂಬ ಅದ. ಈ ಎರಡೂ ಕಂಬಗಳ ಪಾದಗಳನ್ನು ಜೋಡಿಸುವ, ಈ ಪಾದಗಳನ್ನು ಜೋಡಿಸ್ತಕ್ಕಂಥ ಒಂದು ರೇಖೆ ಏನೈತಲ್ಲ, ಅದರ ಮೇಲೆ ಪಿ ಅಂತಕ್ಕಂಥ ಒಂದು ಒಂದು ಬಿಂದು ಅದ. ಪಿ ಬಿಂದು ನಿಂದ ಎರಡು ಕಂಬಗಳ ಮೇಲ್ತುದಿಗೆ ಉಂಟಾಗಿರ್ತಕ್ಕಂತಹ ಉನ್ನತ ಕೋನಗಳು ಪರಸ್ಪರ ಹೆಂಗದಾವ ಅಂದ್ರೆ ಪೂರಕ ಕೋನಗಳದಾವ, ಹೌದಾ? ಆಮೇಲೆ ಸಿ ಡಿ ಕಂಬದ ಉದ್ದ ಎಷ್ಟಂತಂದ್ರೆ ಇಪ್ಪತ್ತು ರೂಟ್ ತ್ರೀ ಮೀಟರ್ ಅದ. ಮತ್ತು ಪಿ ಡಿಯ ಉದ್ದ ಇಪ್ಪತ್ತು ಮೀಟರ್ ಅದ. ಪಿ ಡಿಯ ಉದ್ದ ಇಪ್ಪತ್ತು ಮೀಟರ್ ಅದ, ಗಮನಿಸಲು ಬರೆದಿದ್ದಾರೆ. ಬಿ ಪಿಯ ಉದ್ದ ಹತ್ತು ಮೀಟರ್ ಇದೆ. ಹಾಗಾದರೆ ಎ ಬಿ ಕಂಬದ ಉದ್ದ ಮತ್ತು ಕಂಬಗಳ ಮೇಲ್ತುದಿಗಳ ನಡುವಿನ ಉದ್ದ ಎ ಸಿಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಎ ಬಿ ಕಂಡುಹಿಡಿಬೇಕು, ಮತ್ತು ಅಷ್ಟ ಇದಷ್ಟಲ್ಲದೆ ಏನು ಕಂಡುಹಿಡಿಬೇಕು? ಎ ಸಿಯನ್ನು ಕಂಡುಹಿಡಿಬೇಕು ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಸರಿ, ಲಕ್ಷ ಕೊಡ್ರಿ ಎಲ್ಲರೂ. ಏನು ಮಾಡಕ್ಕೆ ಸಾಧ್ಯ ಐತೆ ನಮಗಿಲ್ಲಿ? ಮೊದಲನೇದು ಕೋನ ಯಾವುದು ಕೊಟ್ಟಿಲ್ಲ. ಮೊಟ್ಟ ಮೊದಲು ಕೋನವನ್ನು ಕಂಡುಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಸಿ ಪಿ ಡಿ ತ್ರಿಭುಜ ತಗೊಳ್ಳೋಣ. ಈಗ ನೋಡ್ರಿ, ತ್ರಿಭುಜ ಸಿ ಪಿ ಡಿನಲ್ಲಿ ಬರೀ ಎಲ್ಲರೂ ಲೆಕ್ಕಾಚಾರ ನನ್ನ ಜೊತೆ. ತ್ರಿಭುಜ ಸಿ ಪಿ ಡಿನಲ್ಲಿ ನಾನು ಕೋನ್ ಪಿ ಐತಲ್ಲ, ಇದನ್ನ ಥೀಟಾ ಅಂತ ಮಾರ್ಕ್ ಮಾಡ್ಕೋತೀನಿ ಮತ್ತು ಟ್ಯಾನ್ ಥೀಟಾ ವ್ಯಾಖ್ಯಾನಿಸ್ಕೋತೀನಿ. ಟ್ಯಾನ್ ಥೀಟಾ ಈಕ್ವಲ್ ಟು ಅಭಿಮುಖವಾಗಿರ್ತಕ್ಕಂಥ ಬಾಹು ಸಿ ಡಿ, ಆಮೇಲೆ ಪಾರ್ಶ್ವವಾಗಿರ್ತಕ್ಕಂಥ ಬಾಹು ಯಾವ್ದು ನೋಡ್ರಿ ಇಲ್ಲಿ ಪಿ ಡಿ ಆಗ್ತದೆ. C D divided by P D tan theta equal to C D ಅಂದರೆ ಎಷ್ಟು? Twenty root three, twenty two root three. P D ಅಂದರೆ ಎಷ್ಟೈತೆ ನೋಡ್ರಿ? ಟ್ವೆಂಟಿ ಏಯ್ಟ್. ಈ ಟ್ವೆಂಟಿ ಈ ಟ್ವೆಂಟಿ ಕಡ್ದ ಹೊಡೆದು ಹಾಕ್ರಿ. ಅಂದ್ರೆ ಟ್ಯಾನ್ ಥೀಟಾ ಈಕ್ವಲ್ ಟು ಎಷ್ಟು ಉಳೀತಂದ್ರೆ ಇಲ್ಲಿ ರೂಟ್ ತ್ರೀ ಉಳೀತು. ಈ ರೂಟ್ ತ್ರೀದ ಬದಲಿ ನಾವೇನು ಬರ್ಯಾಕೆ ಬರ್ತೈತಿ? ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಅಂತ ಬರ್ಯಾಕೆ ಬರ್ತೈತಿ. ಅಂದ್ರೆ ಥೀಟಾ ಈಕ್ವಲ್ ಟು ಎಷ್ಟಾಯ್ತು ನಿಮ್ಗೆ? ಸಿಕ್ಸ್ಟಿ ಡಿಗ್ರಿ ಆಯ್ತು. ಅವ ಒಂದು ಮಾಹಿತಿ ಕೊಟ್ಟಿದ್ದಾನೆ ದತ್ತಾಂಶದೊಳಗೆ. ಈ ಪಿ ಬಿಂದು ಐತ್ಲ, ಇದರ ತುದಿಗಳಿಗೆ ಉಂಟಾಗಿರ್ತಕ್ಕಂಥ ಇವೆರಡೂ ಏನು ಕೋನಗಳದಾವಲ್ಲ, ಉನ್ನತ ಕೋನಗಳು ಪೂರಕ ಅದಾವು ಅಂತ ಹೇಳ್ತಾರ ಅವ್ರು. ಥೀಟಾ ಇದು ನೈನ್ ಸಿಕ್ಸ್ಟಿ ಡಿಗ್ರಿ ಬಂತು, ಇದು ಸಿಕ್ಸ್ಟಿ ಡಿಗ್ರಿ ಬಂತಂದ್ರೆ ಕಂಪಲ್ಸರಿ ಇದು ಎಷ್ಟು ಆಗ್ಬೇಕು? ಮೂವತ್ತು ಡಿಗ್ರಿ ಆಗ್ಬೇಕಲ್ಲ. ಆದ್ದರಿಂದ ಕೋನ್ ಎ ಪಿ ಬಿ ಇದು ಎಷ್ಟು ಆಗ್ಬೇಕಂದ್ರೆ ನೈಂಟಿ ಮೈನಸ್ ಸಿಕ್ಸ್ಟಿ, ಪೂರಕ ಅದಾವಲ್ಲ ಅದಕ್ಕೆ ಅರವತ್ತು ಬಿಟ್ರೆ ತೊಂಬತ್ತರಾಗ ಅದು ಮೂವತ್ತು ಡಿಗ್ರಿ ಆಗ್ತತಿ ಅನ್ನೋ ಮಾಹಿತಿಯನ್ನು ನಾವು ತಿಳ್ಕೊತೀವಿ.
ಹಾಂ, ಈಗ ಈ ಥರ್ಟಿ ಡಿಗ್ರಿ ಮಾಹಿತಿಯನ್ನು ಮತ್ತು ಬಿ ಪಿಯನ್ನು ಬಳಸಿ ಎ ಬಿ ಕಂಡುಹಿಡಿಯಕ್ಕೆ ಬರ್ತೈತೆ ನೋಡ್ರಿ. ತ್ರಿಭುಜ ಎ ಬಿ ಪಿನಲ್ಲಿ ತ್ರಿಭುಜ ಎ ಬಿ ಪಿನಲ್ಲಿ ಏನು ಹಾಕ್ತೀರಿ? ನಮಗೆ ಸೈನ್ ತರ್ಟಿ ಹಾಕ್ರಿ, ಬೇಡ ಟ್ಯಾನ್ ತರ್ಟಿ ಹಾಕ್ರಿ. ಟ್ಯಾನ್ ತರ್ಟಿ ಡಿಗ್ರಿ ಹಾಕಿದ್ರೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಎ ಬಿ, ಪಾರ್ಶ್ವಬಾಹು ಯಾವುದು? B P. A B divided by B P. Tan thirty ಅಂದರೆ one by root three. A B A B ಹಂಗೆ ಇರಲಿ, ಎ ಬಿಗೆ ಎ ಬಿ ಹಂಗೆ ಇರಲಿ. ಬಿ ಪಿ ಎಷ್ಟೈತೆ ಅಂದ್ರೆ ಹತ್ತೈತಿ. ಒರೆ ಗುಣಾಕಾರ ಮಾಡ್ರಿ, A B equal to ten by root three ಬರ್ತದೆ. A B equal to ten upon root three meter. ಆದ್ದರಿಂದ ಇದನ್ನು ಕಂಡುಹಿಡಿಬೇಕಾಗಿತ್ತಲ್ಲ ನಿಮ್ಗೆ. ಎ ಬಿ ಎ ಬಿ ಅಂದರೆ ಏನು? ಕಂಬಗಳ ಮೇಲ್ತುದಿಗಳ ನಡುವಿನ ಉದ್ದ ಎ ಸಿಯನ್ನು ಕಂಡುಹಿಡಿಯಿರಿ. ಕಂಬದ ಎ ಬಿ ಕಂಬದ ಉದ್ದ, ಎ ಬಿ ಕಂಬ ಬಂತಲ್ಲ, ಆದ್ದರಿಂದ ಎ ಬಿ ಕಂಬದ ಉದ್ದ ಎ ಬಿ ಕಂಬದ ಉದ್ದ ಈಕ್ವಲ್ ಟು ಎಷ್ಟು ಬರೀತೀರಿ? Ten upon root three meter ಅಂತ ಬರೀತೀರಿ. ಎ ಬಿ ಕಂಬದ ಉದ್ದ ಆಯಿತು. ಇದು ten divided by root three meter ಬರ್ತದೆ. ಇದನ್ನ ಹಂಗೆ ಇಡ್ರಿ. ಈಗ ನಮಗೆ ಈ ಬಾಹು ಗೊತ್ತತಿ, ಈ ಬಾಹು ಗೊತ್ತತಿ. ಆಮೇಲೆ ಈಗ ಎ ಪಿ ಅನ್ನು ತೆಗಿಲಿಕ್ಕೆ ಬರ್ತದೆ ನೋಡ್ರಿ. ನಿಮ್ಗೆ ಪೈಥಾಗೊರಸ್ ಪ್ರಮೇಯ ಹಾಕ್ರಿ, ಇಲ್ಲ ತ್ರಿಕೋನಮಿತಿ ಅನುಪಾತಗಳ ಮಾಹಿತಿ. ತ್ರಿಕೋನಮಿತಿ ಅನುಪಾತ ಹಾಕೋಣ ನೋಡ್ರಿ. Thirty sixty ten by root three ಇಲ್ಲಿ ಬರ್ಕೋತೇನೆ ನೋಡ್ರಿ. ಇದು ತರ್ಟಿ ಬಂದದ, ಇದು ಸಿಕ್ಸ್ಟಿ ಬಂದದ, ಇದೆಷ್ಟು ಬಂದದ? ಟೆನ್ ಬೈ ರೂಟ್ ತ್ರೀ ಬಂದದ. ಇನ್ನೊಂದು ಮಾಹಿತಿ ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ, ಈ ತರ್ಟಿ ಸಿಕ್ಸ್ಟಿ ಇರೋದ್ರಿಂದ ಇದು ಪೂರ್ಣ ಪೂರ್ಣ ಇದೆಲ್ಲ ಕೂಡಿ ಸರಳ ಕೋನ ಆಗ್ತೈತಿ ಇದು. ಅಂದ್ರೆ A P A P C ಎಷ್ಟಿರಬೇಕು? ಕೋನ ಎ ಪಿ ಸಿ ಎಷ್ಟಿರ್ಬೇಕು ನೋಡ್ರಿ. ಒನ್ ಏಯ್ಟಿ ಒಳಗಡೆ ಈ ಅರವತ್ತ ಮತ್ತು ಮೂವತ್ತ ಕಳೀರಿ ಅಂದ್ರೆ ಒನ್ ಏಯ್ಟಿ ಮೈನಸ್ ನೈಂಟಿ ಅಂದ್ರೆ ಎಷ್ಟು ಬಂತ? ನೈಂಟಿ ಬಂತಿಲ್ಲ ಇದು. ಇದು ತೊಂಬತ್ತು ಡಿಗ್ರಿ ಆತ ಅನ್ನೋದು ನಾವು ಗಮನಿಸ್ತೀವಿ. ಅಂದ್ರೆ ಇದು ಎ ಸಿ ನಮ್ಗೆ ಏನಾಕತಿ? ವಿಕರ್ಣ ಆಕತಿ. ಅಂದ್ರೆ ನಿಮ್ಗೆ ಎ ಪಿ ಮತ್ತು ಪಿ ಸಿ ಬಾಹುಗಳನ್ನು ಲೆಕ್ಕಾಚಾರ ಮಾಡ್ಕೊಂಡ್ರೆ ನಮ್ಗೆ ಎ ಸಿಯನ್ನು ಕಂಡುಹಿಡಿಯಕ್ಕೆ ಬರ್ತೈತಿ ಅನ್ನೋದನ್ನ ತಿಳ್ಕೊರಿ. ಈಗ ನಾ ಏನು ಮಾಡ್ತೀನಿ, ನನಗೆ ಎ ಪಿ ಬೇಕಾಗೈತಿ. ಇದು ಅಭಿಮುಖ ಬಾಹು, ಅಭಿಮುಖ ಬಾಗ್ಲೇ ವಿಕರ್ಣ ಬರುವಂಗ ತ್ರಿಭುಜ ಎ ಬಿ ಪಿಲಿ ತ್ರಿಭುಜ ಎ ಬಿ ಪಿನಲ್ಲಿ ಸೈನ್ ತರ್ಟಿ ಹಾಕ್ತೀನಿ. ಸೈನ್ ತರ್ಟಿ ಹಾಕೊಂಡ್ರಿ ಅಂದ್ರೆ ಅಭಿಮುಖ ಬಾಹು ಎ ಬಿ ಬಾಗ್ಲೆ ವಿಕರ್ಣ ವಿಕರ್ಣ ಯಾವ್ದ್ರಪ್ಪ? ಇಲ್ಲಿ ಲಂಬಕೋನ ಐತಿ, ಎ ಪಿ ವಿಕರ್ಣ ಆಗತ್ತೆ. A B divided by A P ಆಯ್ತಿಲ್ಲ ನೋಡಿ. ಸೈನ್ ಥರ್ಟಿ ಅಂದರೆ one by two. Sine thirty ಅಂದರೆ ಎಷ್ಟು? One by two equal to A B. A B ಎಷ್ಟು ಎಷ್ಟೈತಿ? ಟೆನ್ ಅಪಾನ್ ರೂಟ್ ತ್ರೀ ಐತಿ. Divided by A P. A P ಗೊತ್ತಿಲ್ಲ, ಅದನ್ನ ಎ ಪಿ ಹಂಗೆ ಇಡ್ರಿ. ಡಿವೈಡೆಡ್ ಬೈ ಎ ಪಿ ಬರೀನು. ಓರೆ ಗುಣಾಕಾರ ಮಾಡ್ರಿ. A P into one equal to two into ten by root three. Simplification ತಪ್ಪಬೇಡ್ರಿ. A P into one equal to two into ten by root three ಅಂದರೆ A P equal to twenty by root three ಬಂತೋ ಇಲ್ಲೋ? ಎ ಪಿ ಈಕ್ವಲ್ ಟು ಎಷ್ಟು ಬಂತು? Twenty upon root three meter ಬಂತು. ಏನು equal to A P equal to A P into one ಇದು ಅಂದ್ರೆ A P equal to twenty by root three meter. ಹಂಗೆ ಪಿ ಸಿ ಕಂಡುಹಿಡಿಯಕ್ಕೆ ಪ್ರಯತ್ನ ಮಾಡಿರಿ. ಈ ಸಿಕ್ಸ್ಟಿ ಡಿಗ್ರಿಗೆ ಸಂಬಂಧಪಟ್ಟಂಗೆ ಅಭಿಮುಖ ಬಾಹು ಗೊತ್ತೈತಿ, ಪಾರ್ಶ್ವನೂ ಗೊತ್ತೈತಿ, ಯಾವುದು ಹಾಕೋರಿ. ಅಲ್ಲಿ ಕಾಸ್ ಸಿಕ್ಸ್ಟಿ ಹಾಕ್ರಿ, ಈಸಿ ಹಾಕೈತಿ. ತ್ರಿಭುಜ ಪಿ ಡಿ ಸಿನಲ್ಲಿ ತ್ರಿಭುಜ ಪಿ ಡಿ ಸಿನಲ್ಲಿ ಕಾಸ್ ಸಿಕ್ಸ್ಟಿ ಡಿಗ್ರಿ ಹಾಕೊಳ್ಳೋಣ. Cosine of sixty degree equal to ಅಭಿಮುಖವಾಗಿರ್ತಕ್ಕಂಥ ಬಾಹು ತಗೊಳಂಗಿಲ್ಲ, ಇಲ್ಲಿ ಪಾರ್ಶ್ವ ತಗೋಬೇಕು. ಪಿ ಡಿ ಪಾರ್ಶ್ವ ಆಯಿತು, ವಿಕರ್ಣ ಯಾವ್ದಾಕತಿ? ಪಿ ಸಿ ಆಕತಿ. ಕಾಸ್ ಸಿಕ್ಸ್ಟಿ ಬೆಲೆ one by two, P D ಬೆಲೆ ಟ್ವೆಂಟಿ ಡಿವೈಡೆಡ್ ಬೈ ಏನಪ್ಪ ಅಂತಂದ್ರೆ ಪಿ ಸಿ. ಓರೆ ಗುಣಾಕಾರ ಮಾಡ್ರಿ. P C into one P C, P C equal to ಎಷ್ಟು ಬಂತು? ಪಿ ಸಿ ಈಕ್ವಲ್ ಟು ನಲ್ವತ್ತು ಬಂತು ಇಲ್ಲೋ? ಫಾರ್ಟಿ ಮೀಟರ್ ಬಂತು. ಪಿ ಸಿ ಈಕ್ವಲ್ ಟು ಎಷ್ಟು ಬಂತು? ಫಾರ್ಟಿ ಮೀಟರ್ ಬಂತು. ಇದು ಫಾರ್ಟಿ ಮೀಟರ್ ಬಂತು. ಮತ್ತು ಈ ಕಡೆ ಎಷ್ಟು ಬಂದೈತಿ? ಇದು A P twenty divided by root three meter ಬಂದೈತಿ. ಇದು ಲಂಬಕೋನ ಐತಿ, ಎ ಸಿ ವಿಕರ್ಣ ಐತಿ. A C square is equal to Tribhuja A P ಸಿನಲ್ಲಿ Tribhuja A P ಸಿನಲ್ಲಿ ವಿಕರ್ಣದ ಮೇಲಿನ ವರ್ಗ ಯಾವುದು? ವಿಕರ್ಣ A C. A C square is equal to ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ, ಅಂದ್ರೆ A P square plus P C square. A P square plus ಏನು ಬರಿಬೇಕು? ಪಿ ಸಿ ಸ್ಕ್ವೇರ್ ಬರಿಬೇಕು. A C square is equal to A P square plus P C square. Twenty by root three bracket square. A P ಅಂದ್ರೆ twenty by root three bracket square. P C ಅಂದ್ರೆ ಎಷ್ಟು ಬಂದೈತಿ? ನಲ್ವತ್ತು ಬಂದೈತಿಲ್ಲ, ನಲ್ವತ್ತರ ವರ್ಗ. ಈಗ ನೋಡ್ರಿ, ಟ್ವೆಂಟಿ ಸ್ಕ್ವೇರ್ ಅಂದ್ರೆ ಫೋರ್ ಹಂಡ್ರೆಡ್ ಆಯ್ತು ಇದು, divided by three plus one six double zero. Four hundred plus ಹದಿನಾರು ಮೂರು ನಲ್ವತ್ತೆಂಟು, four eight double zero divided by three ಅಂದ್ರೆ ನಲ್ವತ್ತೆಂಟು ಅಂದ್ರೆ ನಾ ಎಷ್ಟು? ನಾಲ್ಕು ಸಾವಿರದ ಎಂಟುನೂರು ಪ್ಲಸ್ ನಾಲ್ಕುನೂರು ಐದು ಸಾವಿರದ ಎರಡುನೂರು ಆತಲ್ಲ. Four thousand eight hundred plus four hundred ಐದು ಸಾವಿರದ ಎರಡುನೂರು ಬಾಗ್ಲೆ ಎಷ್ಟು? ಮೂರು.
ಈಗ A C square is equal to ಐತಿ ಇದು. ನಿಮ್ಗೆ ಎ ಸಿ ಬೇಕಾಗೈತಿ. ಎ ಸಿ ಈಕ್ವಲ್ ಟು ವರ್ಗಮೂಲ ಹಾಕ್ರಿ, ಐದು ಸಾವಿರದ ಎರಡುನೂರು ಬಾಗ್ಲೆ ಎಷ್ಟು? ಮೂರು. ಇದನ್ನ ಹೆಂಗೆ ಹೊಡಿ ಹೊಡಿಬೋದು? ತರ್ಟೀನ್ ಫೋರ್ ಝ ಫಿಫ್ಟಿ ಟು ಅಂದರೆ ಇದು ಹೆಂಗೆ ಮಾಡ್ರಿ? ಎ ಸಿ ಈಕ್ವಲ್ ಟು ಸ್ವಲ್ಪ ಸಣ್ಣ ಸುಲಭೀಕರಣ ಮಾಡೋಣ ನೋಡ್ರಿ. ಫೋರ್ ಹಂಡ್ರೆಡ್ ಇಂಟು ತರ್ಟೀನ್ ಬರ್ದ ನಡೆಯುತ್ತೆ ನೋಡ್ರಿ. ಹದಿಮೂರು ನಾಲ್ಕಲೆ ಐವತ್ತೆರಡು, ಐವತ್ತೆರಡು ಬಂತ ಮುಂದೆ ಎರಡು ಸೊನ್ನೆ ಡಿವೈಡೆಡ್ ಬೈ ಮೂರು. ನಾಲ್ಕುನೂರು ವರ್ಗಮೂಲ ಇಪ್ಪತ್ತು, ಯಾಕಂದ್ರೆ ಇಪ್ಪತ್ತು ಗುಂಡ್ಲೆ ಇಪ್ಪತ್ತು ನಾಲ್ಕುನೂರು ಆಕತಿ. ಮನಸ್ಸಿನಾಗ ಮಾಡ್ಕೋರಿ, ನಾಲ್ಕುನೂರು ವರ್ಗಮೂಲ ಎಷ್ಟ? ಇಪ್ಪತ್ತು. ಮೂಲ ಚಿಹ್ನೆ ಒಳಗೆ ಉಳಿತೆ ಅಷ್ಟ? ರೂಟ್ ತ್ರೀ ಉಳಿತಾ ಇಲ್ಲ? ಮತ್ತು divided by root three, root thirteen divided by root thirteen divided by ಎಷ್ಟು ಬಂತು? ರೂಟ್ ತ್ರೀ ಉಳಿತು. ಈ ರೂಟ್ ತ್ರೀನೂ ಬ್ಯಾಡಪ್ಪ ನಮಗಂದ್ರೆ twenty root thirteen divided by root three into root three ಮಾಡಿರಿ, ಡಿವೈಡೆಡ್ ಬೈ ರೂಟ್ ತ್ರೀ ಮಾಡಿರಿ. ಟ್ವೆಂಟಿ ಇಂಟು ರೂಟ್ ಒಳಗಡೆ ಹದಿಮೂರ ಮೂರ ಗುಣಿಸ್ಕೋರಿ ಮೂವತ್ತೊಂಬತ್ತು ಆತು, divided by three metre. Root three into root three ಅಂದ್ರೆ ತ್ರೀ ಅಷ್ಟ ಎ ಸಿ. ಆದ್ದರಿಂದ ಎರಡು ಗೋಪುರಗಳ ತುದಿಗಳ ನಡುವಿನ ಉದ್ದ ಇಪ್ಪತ್ತು ವರ್ಗಮೂಲ ಮೂವತ್ತೊಂಬತ್ತು ಬಾಗಲೇ ಮೂರು ಮೀಟರ್. ಇಷ್ಟಿದೆ ಉತ್ತರ, ಬರ್ಕೊಡ್ರಿ. ಏನ್ರ ಡೌಟ್ ಇದ್ರೆ ಅರ್ಥ ಆಗಿರ್ಲಿಲ್ಲ ಅಂದ್ರೆ ಕೇಳ್ರಿ. ಕನ್ಫರ್ಮ್ ಆಯ್ತು ಎಲ್ಲರಿಗೂ? ಸರಿ ಸರಿ ಐತಿ. Twenty by three into root thirty nine correct ಆಯ್ತು ನೋಡ್ರಿ. ಮುಂದಿನ ನೋಡ್ರಿ, ಮುಂದಿನ ಪ್ರಶ್ನೆಯನ್ನ ಗಮನಿಸ್ರಿ. ಇದು ಕೂಡ ಸ್ವಲ್ಪ ವಿಚಾರ ಮಾಡ್ತಕ್ಕಂಥ ಪ್ರಶ್ನೆ ಇದೆ. ಎ ಮತ್ತು ಬಿ ಎಂಬ ಎರಡು ಗಾಳಿಪಟಗಳು ಚಿತ್ರದಲ್ಲಿ ತೋರಿಸಿರುವಂತೆ ಒಂದರ ಕೆಳಗೆ ಮತ್ತೊಂದು ಇರುವಂತೆ ಸಮತಟ್ಟಾದ ನೆಲದ ಮೇಲೆ ಹಾರುತ್ತಿವೆ. ಇಲ್ಲಿ ನೋಡ್ರಿ, ಎ ಬಿಂದುನೊಳಗೆ ಒಂದು ಗಾಳಿಪಟ ಹಾರತೈತಿ, ಬಿ ನಾಗ ಒಂದು ಹಾರತೈತಿ, ಅದ್ರ ಒಂದ್ರ ಕೆಳಗೆ ಒಂದದಾವು. ಎ ಗಾಳಿಪಟವು ನೆಲದಿಂದ ಮುನ್ನೂರು ಮೀಟರ್ ಎತ್ತರದಲ್ಲಿದೆ. ಎ ಗಾಳಿಪಟ ಇಲ್ಲಿ ನೋಡ್ರಿ, ಈ ನೆಲದಿಂದ ಮೂರ್ನೂರು ಮೀಟರ್ ಎತ್ತರದೊಳಗೆ ಐತಿ, ಹೌದಾ? ನೆಲದ ಮೇಲಿರುವ ನೆಲದ ಮೇಲಿರುವ ಪಿ ಬಿಂದುವಿನಿಂದ ನೆಲದ ಮೇಲಿರ್ತಕ್ಕಂಥ ಪಿ ಬಿಂದುವಿನಿಂದ ಎ ಮತ್ತು ಬಿ ಗಾಳಿಪಟಗಳನ್ನ ಇಲ್ಲಿ ನೋಡ್ರಿ, ಈ ಎ ಗಾಳಿಪಟ ಮತ್ತು ಬಿ ಗಾಳಿಪಟಗಳನ್ನು ವೀಕ್ಷಣೆ ಮಾಡಿದ್ರಿ ಅಂದ್ರೆ ಆವಾಗ ಉಂಟಾಗ್ತಕ್ಕಂಥ ಉನ್ನತ ಕೋನಗಳು ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ ಆಗಿದಾವೆ ಆಗಿವೆ. ಹಾಗಾದರೆ ಗಾಳಿಪಟಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಎ ಬಿ ದೂರವನ್ನು ನಾವು ಕಂಡುಹಿಡಿಬೇಕಾಗೈತಿ. ಏನು ಕಂಡುಹಿಡಿಬೇಕಾಗೈತಿ? ಎ ಬಿ ಕಂಡುಹಿಡಿಬೇಕಾಗೈತಿ. ಎ ಬಿ ದೂರವನ್ನು ಲೆಕ್ಕಾಚಾರ ಮಾಡಬೇಕು ಅನ್ನೋದು.
ಆಗಿವೆ ಕಂಡುಹಿಡಿಯಿರಿ. ಎ ಬಿ ದೂರವನ್ನು ಕಂಡುಹಿಡಿಯಿರಿ. ಸ್ವಲ್ಪ ಸಮಯದ ನಂತರ ಎ ಗಾಳಿಪಟದ ದಾರವನ್ನು ಬಿಟ್ಟಾಗ, ಬಿದ್ ಬಿಟ್ಟಿಲ್ಲ, ಎದ್ ಗಾಳಿಪಟದ ದಾರ ಸ್ವಲ್ಪ ಲೂಸ್ ಮಾಡಿದಾರೆ, ಬಿಟ್ಟಿದಾರೆ, ಅದಂಗ ಸಮಾಂತರ ಮುಂದೆ ಹೋಗ್ತೈತಿ, ಎ ಡ್ಯಾಶ್ ಅಂತಕ್ಕಂಥ ಬಿಂದುವಿಗೆ ತಲುಪ್ತೈತೆ. ಅದು ಬಿಟ್ಟಾಗ ಅದು ನೆಲಕ್ಕೆ ಸಮಾಂತರವಾಗಿ ಚಲಿಸಿ ಆಕಾಶದಲ್ಲಿ ಎ ಡ್ಯಾಶ್ ಬಿಂದುವನ್ನು ತಲುಪುತ್ತದೆ. ಪಿ ಬಿ ಎ ಡ್ಯಾಶ್ಗಳು ನೋಡ್ರಿ, ಪಿ ಬಿ ಅಂದ್ರೆ ಎರಡನೇ ಗಾಳಿಪಟ ಮತ್ತು ಅದ ಸರದ ಮುಂದೆ ಹೋದ ನಂತರ ಅದ, ಇವು ಮೂರು ಒಂದ ಸರಳ ರೇಖೆ ಮೇಲೆ ಇದ್ರ ಪಿ ಬಿ ಮತ್ತು ಎ ಡ್ಯಾಶ್ ಬಿಂದುಗಳು ಒಂದೇ ಸರಳ ರೇಖೆಯಲ್ಲಿದ್ದಾಗ ಗಾಳಿಪಟಗಳ ನಡುವಿನ ದೂರವನ್ನು ಅಂದ್ರೆ ಎ ಡ್ಯಾಶ್ ಬಿ, ಈ ಎ ಡ್ಯಾಶ್ ಬಿ ಈ ದೂರವನ್ನು ಲೆಕ್ಕಾಚಾರ ಮಾಡಬೇಕಾಗಿತ್ತು. ಬಹಳಷ್ಟು ಮಾಹಿತಿಗಳು ಈ ಸಮಸ್ಯೆಯಲ್ಲಿ ಅದಾವ. ಅದಕ್ಕೆ ಚಿತ್ರವನ್ನು ಈಗಾಗಲೇ ಅವ್ರು ಕೊಟ್ಟಿದ್ದಾರೆ, ಅದನ್ನು ಗ್ರಹಿಸಿ ಲೆಕ್ಕಾಚಾರ ಮಾಡ್ತಾ ನಾವೇನು ಮಾಡಬೇಕು, ಸಾಗಬೇಕು. ಈಗ ಮೊದಲಿಗೆ ಎ ಬಿ ದೂರ ಹೆಂಗೆ ಕಂಡು ಹಿಡಿಯೋದು ಅಂತ ಸ್ವಲ್ಪ ವಿಚಾರ ಮಾಡೋಣ. ಇಲ್ಲಿ ನೋಡ್ರಿ, ಮೂವತ್ತು ಡಿಗ್ರಿ ಐತಿ ಇದು. ಇದನ್ನು ಉಪಯೋಗ ಮಾಡ್ಕೊಂಡ ನಿಮಗೇನ್ರೆ ಬಿ ಎಂ ತೆಗ್ಯಾಕೆ ಬರ್ತೈತೆ ನೋಡ್ರಿ. ಮತ್ತೇನ್ರ ದತ್ತಾಂಶ ಐತೆ ನೋಡ್ರಪ್ಪ. ಇಲ್ಲಿ ಏನು ಮಾಡ್ತೀರಿ ಮೊಟ್ಟ ಮೊದಲಿಗೆ ಈ ಮೂರ್ನೂರು ಮೀಟರ್ ಉಪಯೋಗ ಮಾಡಿ ತೆಗಿಬೋದಲ್ಲ. ಎ ಎಮ್ ಅರವತ್ತು ಡಿಗ್ರಿ ಕೋನ ಉಪಯೋಗ ಮಾಡಿದ್ರೆ ನಮ್ಗೆ ಇಲ್ಲಿ ಏನು ಸಿಗ್ತದ, ಪಿ ಎಂ ಸಿಗ್ತದೆ. ಅದು ಒಂದಕ್ಕೊಂದು ಲಿಂಕ್ ಹತ್ತದ, ಒಂದೊಂದು ಲೆಕ್ಕಾಚಾರ ಏನು ಮಾಡ್ಲಿಕ್ಕೆ ಸಾಧ್ಯತೆ ಅಂತ ನೋಡೋಣ. ತ್ರಿಭುಜ ಪಿ ಎ ಎಂ ನಲ್ಲಿ, ತ್ರಿಭುಜ ಪಿ ಎ ಎಂ ನಲ್ಲಿ ಪಿ ಎ ಎಂ ನಲ್ಲಿ ನಾನು ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ವ್ಯಾಖ್ಯಾನಿಸ್ಕೊಳ್ತೀನಿ. ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಹಚ್ಚಿದ್ರಿ ಅಂದ್ರೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ಎ ಎಂ ಐತಿ, ಎ ಎಂ ಬರೀರಿ. ಪಾರ್ಶ್ವಬಾಹು ಯಾವುದಲ್ಲಿ? ಪಿ ಎಂ ಅದ. A M divided by P M ಬರೀರು. Tan sixty root three ಇಡ್ರಿ. ಎ ಎಂ ಬೆಲೆ ಮುನ್ನೂರ ಐತಿ, ಎದಿಂದ ಎಂ ತನ, ಎದಿಂದ ಎಂ ತನ ಮುನ್ನೂರ ಐತಿ. ಆಮೇಲೆ ಪಿ ಎಂ ಗೊತ್ತಿಲ್ಲ ನಮಗೆ, ಹೊರೆ ಗುಣಾಕಾರ ಮಾಡ್ರಿ. ಪಿ ಎಂ is equal to ಎಷ್ಟಾಯ್ತು ನೋಡ್ರಿ, three hundred divided by root three ಆತು. ಇದನ್ನು ಸ್ವಲ್ಪ ತ್ರೀ ಇಂಟು ಹಂಡ್ರೆಡ್ ಬರಿತೀನಿ, ಡಿವೈಡೆಡ್ ಬೈ ರೂಟ್ ತ್ರೀ ಬರಿತೀನಿ. ಹಂಗ ಇಟ್ಟರು ನಡಿತೈತಿ. ಈಗ ಎಷ್ಟು ಬದಲಾಸ್ಕೊಳ್ಳೋಣ. ತ್ರೀ ಅನ್ನ root three into root three ಬರಿತೀನಿ, into hundred divided by root three. ನೋಡ್ರಿ ಅರ್ಥ ಆತೋ ಇಲ್ಲ. ಮೂರರ ಬದಲಿ root three into root three ಬರ್ತೇನೆ. ಈಗ ಇದನ್ನ ಹೊಡೆದಾಕೊಳಕ್ಕೆ ಅನುಕೂಲ ಆಕೈತಿ. ಅಂದ್ರೆ ಹಂಡ್ರೆಡ್ ರೂಟ್ ತ್ರೀ ಆತೈತಿ ಮೀಟರ್ದಾಗ, ಹಂಡ್ರೆಡ್ ರೂಟ್ ತ್ರೀ. ಇದೆಷ್ಟಾಯ್ತು ನಿಮ್ಗೆ? ಹಂಡ್ರೆಡ್ ರೂಟ್ ತ್ರೀ ಮೀಟರ್ ಆಯ್ತು, ಹಂಡ್ರೆಡ್ ರೂಟ್ ತ್ರೀ ಮೀಟರ್ ಆಯ್ತು. ಇನ್ನು ಇದರಿಂದ ನಾವು ಏನು ಮಾಡಕ್ ಬರ್ತೈತಿ, ಬಿ ಎಂ ಕಂಡು ಹಿಡ್ಕೊಳಕ್ ಬರ್ತೈತಿ ನೋಡ್ರಿ. ಬಿ ಎಂ ಕಂಡು ಹಿಡ್ಕೊಳಕ್ ಬರ್ತೈತಿ. ಬಿ ಎಂ ಸಿಕ್ತಂದ್ರೆ ನಿಮ್ಗೆ ಏನು ಬರ್ತೈತಿ, ಎ ಬಿ ತೆಗಿಯಕ್ ಬರ್ತೈತಿ. ತ್ರಿಭುಜ ಬಿ ಪಿ ಬಿ ಎಂ ತಗೋರಿ. ತ್ರಿಭುಜ ಪಿ ಬಿ ಎಂ ನಲ್ಲಿ ತ್ರಿಭುಜ ಪಿ ಬಿ ಎಮ್ನಲ್ಲಿ ಟ್ಯಾನ್ ತರ್ಟಿ ಡಿಗ್ರಿ ಹಾಕ್ರಿ. ಟ್ಯಾನ್ ತರ್ಟಿ ಡಿಗ್ರಿ ಹಾಕಿದ್ರಿ ಅಂದ್ರೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? B M. B M ಅಭಿಮುಖ ಬಾಹು. ಆಮೇಲೆ ಪಿ ಎಂ ಏನು ಹೇಳ್ರಿ? ಎಂಥ ಬಾಹು ಅದು? ಪಾರ್ಶ್ವಬಾಹು. ಟ್ಯಾನ್ ತರ್ಟಿ ಅಂದ್ರೆ ಎಷ್ಟು? One upon root three. B M ಗೊತ್ತಿಲ್ಲ ನಮಗೆ, ಬಿ ಎಂ ಹಂಗ ಬರೀನು. ಪಿ ಎಂ ಎಷ್ಟೈತಿ? ಹಂಡ್ರೆಡ್ ಇಂಟು ರೂಟ್ ತ್ರೀ ಐತಿ. ಈಗ B M is equal to ಓರೆ ಗುಣಾಕಾರ ಮಾಡೋಣ. ಇದರಿಂದ ಬಿ ಎಂ ಈಕ್ವಲ್ ಟು ಎಷ್ಟು ಆಕೈತೆ ನೋಡಿ, hundred root three by root three, hundred into root three divided by ಎಷ್ಟು? Root three. ಈ root three root three cancel ಆಗ್ತದೆ ಆಗ್ತದೆ. B M equal to hundred ಆಯ್ತು, ಮೀಟರ್ ಆಯ್ತು. ಬಿ ಎಂ ಹಂಡ್ರೆಡ್ ಮೀಟರ್ ಆಯ್ತು. ಬಿದಿಂದ ಎಂ ತನ ಈ ದೂರ ಹಂಡ್ರೆಡ್ ಐತಿ, ಟೋಟಲ್ ಮುನ್ನೂರು ಐತಿ. ಅಂದ್ರೆ ಎ ಬಿ ಆ ಎರಡು ಗಾಳಿಪಟಗಳ ನಡುವಿನ ದೂರ ಸಿಕ್ಕ ಬಿಡ್ತಿ. ಈಗ ಎ ಬಿ ಈಕ್ವಲ್ ಟು, ಈಗ ಎ ಬಿ ಈಕ್ವಲ್ ಟು ಏನು ಬರೀತೀರಿ? A M minus B M, A M minus B M. A M ಮುನ್ನೂರ ಐತಿ, ಬಿ ಎಂ ಎರಡ್ನೂರ ಐತಿ, Hundred metre A B. B M ಎಷ್ಟೈತಿ? ಹಂಡ್ರೆಡ್ ಹಂಡ್ರೆಡ್ ಐತೆನಾ? ಹ್ಞೂ, ಬಿ ಎಂ ಹಂಡ್ರೆಡ್ ಐತಲ್ಲ, ಹಂಡ್ರೆಡ್ ತೆಗೀರಿ. ಹಂಡ್ರೆಡ್ ತೆಗೆದ್ರೆ ಎಷ್ಟು ಉಳಿತಿದ್ದು? Two hundred metre. ಆದ್ದರಿಂದ ಗಾಳಿಪಟಗಳ ನಡುವಿನ ದೂರ ನಡುವಿನ ದೂರ ಇದು ಎ ಬಿಗೆ ಸಮ ಐತಿ, ಟೂ ಹಂಡ್ರೆಡ್ ಮೀಟರ್ ಐತಿ. ಒಂದು ಲೆಕ್ಕಾಚಾರ ಪೂರ್ಣ ಐತಿ. ಇದು ಟೂ ಹಂಡ್ರೆಡ್ ಮೀಟರ್ ಇದು ಸಿಕ್ತು. ಎ ಎ ಡ್ಯಾಶ್ ಬಿ ಕೋನ ಇಲ್ಲಿ ನೋಡ್ರಿ, ಎ ಎ ಡ್ಯಾಶ್ ಪಿ ಕೋನ ಎದಕ್ಕೆ ಸಮ ಆಕೈತೆ ಅಂದ್ರೆ ಕೋನ ಎ ಡ್ಯಾಶ್ ಪಿ ಎಮ್ಗೆ ಸಮ ಆಕೈತಿ. ಎ ಡ್ಯಾಶ್ ಪಿ ಈ ಎಮ್ಗೆ ಸಮ ಆಕೈತಿ. ಇದು ಎಷ್ಟೈತೆ ಅಂದ್ರೆ ಮೂವತ್ತು ಡಿಗ್ರಿ ಆಕೈತಿ. ಡಯಾಗ್ರಾಮ್ದಾಗ ನೋಡ್ರಿ ಈಸಿಲಿ, ಇಲ್ಲಿ ಬರ್ಕೊಂಡದಕ್ಕಿಂತ ಇಲ್ಲಿ ಸರಳ ಕಾಣಿಸ್ತೈತೆ ಅದು. ಇದು ಛೇದಕ ರೇಖೆ ಆಕತಿ. A A dash P M ಒಂದಕ್ಕೊಂದು ಸಮಾಂತರ ಅದಾವ. ಅಂದ್ರ ಇದು ನೋಡಿ, ಇದು ಇದಕ್ಕೆ ಸಮಾಂತರ ಐತಿ. ಇದು ಮೂವತ್ತು ಡಿಗ್ರಿ ಐತಿ ಅಂದ್ರೆ ಇದು ಎಷ್ಟಾಗಬೇಕು? ಮೂವತ್ತು ಡಿಗ್ರಿ ಆಗ್ಬೇಕು. ಈಗ ಎ ಎ ಡ್ಯಾಶ್ ಕೇಳಿದ ನಾವು, ಎರಡನೇ ಪಾರ್ಟ್ನೊಳಗೆ ಏನು ಕೇಳಿದಾನ? ಎ ಎ ಡ್ಯಾಶ್ ಕೇಳ್ತಾನೆ. ಥರ್ಟಿ ಡಿಗ್ರಿ ಎರಡ್ನೂರು ಮೀಟರ್ ಉಪಯೋಗ ಮಾಡ್ರಿ. ಇಲ್ಲಿ ಲಂಬಕೋನ ತ್ರಿಭುಜ ಐತಿ, ಇದು ಲಂಬಕೋನ ಐತಿ ನಮಗೆ, ಇದು ನಿಮಗೆ ವಿಕರ್ಣ ಆಯ್ತು. ಇಲ್ಲಿ ತ್ರಿಭುಜ ಎ ಎ ಡ್ಯಾಶ್ ಬಿದೊಳಗೆ, ತ್ರಿಭುಜ ಎ ಎ ಡ್ಯಾಶ್ ಬಿನೊಳಗೆ ಏನು ವ್ಯಾಖ್ಯಾನಿಸ್ತೀರಿ? ವಿಕರ್ಣ ಬರ್ಬೇಕು ನಮಗೆ. ಸೈನ್ ಥರ್ಟಿ ಡಿಗ್ರಿ ಹಾಕ್ರಿ. ಸೈನ್ ತರ್ಟಿ ಡಿಗ್ರಿ ಕೊಟ್ಟು ಅಭಿಮುಖ ಬಾಹು ಎ ಬಿ Sine thirty degree equal to ಅಭಿಮುಖ ಬಾಹು ಎ ಬಿ, ಇದು ಅಭಿಮುಖ ಬಾಹು, ವಿಕರ್ಣ ಯಾವುದು? A dash B, A dash B. Sine thirty ಅಂದ್ರೆ one by two, one by two. A B ಅಂದ್ರೆ ಎಷ್ಟು? Two hundred divided by A dash B. A dash B ಹಂಗೆ ಇರಲಿ. ಹೊರೆ ಗುಣಾಕಾರ ಮಾಡೋಣ. A dash B is equal to two hundred into two ಅಂದ್ರೆ ಎಷ್ಟಾಯ್ತು? Four hundred meter. Four hundred meter. A dash B equal to four hundred meter. A dash B is equal to four hundred meter. ಅರ್ಥ ಆಯ್ತು? ಇಷ್ಟೆಲ್ಲ ನಮ್ಮ ಲೆಕ್ಕಾಚಾರ ಮಾಡಬೇಕಾಗಿದ್ದು. ಆದ್ದರಿಂದ ಎ ಡ್ಯಾಶ್ ಬಿ ಕಂಡುಹಿಡಿಯಿರಿ. ಎ ಡ್ಯಾಶ್ ಬಿ ಕಂಡುಹಿಡಿದ್ರಲ್ಲ, ನಾಲ್ಕುನೂರು ಮೀಟರ್ ಬಂತಲ್ಲ. ಇಲ್ಲಿ ಏನಾರ ಅರ್ಥ ಆಗ್ಲಿಲ್ಲ ಅಂದ್ರೆ, ಯಾವ್ದಾರ ಲೆಕ್ಕಾಚಾರ ಗೊತ್ತಾಗ್ಲಿಲ್ಲ ಅಂದ್ರೆ ಕೇಳ್ರಿ. ಫೋರ್ ಹಂಡ್ರೆಡ್ ಮೀಟರ್ ಕರೆಕ್ಟ್. ಮುಗಿಸಿದ್ರೆ ಬರೀದು. ಮುಂದಿನ ಪ್ರಶ್ನೆಯನ್ನ ಗಮನಿಸ್ರಿ. ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಲೆಂಗ್ದಿ ಕ್ವಶನ್ ಇದೆ, ಗಮನಿಸ್ಬೇಕೆಲ್ಲರೂ. ಮೂರ್ನೂರು ಮೀಟರ್ ಅಂತರದಲ್ಲಿರುವ ಎರಡು ನೇರ ಗೋಪುರಗಳು. ಮೂರ್ನೂರು ಮೀಟರ್ ಅಂತರದೊಳಗ ಎರಡು ನೇರ ಗೋಪುರ ಗೋಪುರಗಳದಾವ. ಎ ಬಿ ಒಂದೈತಿ, ಇನ್ನೊಂದು ಏನೈತಿ, ಇದು ಬಹುಶಃ ಸಿ ಅಂತ ಆಗ್ಬೇಕಿಲ್ಲಿ, ಸಿ ಡಿ. ಎರಡು ನೇರ ಗೋಪುರಗಳು ಸಮತಟ್ಟಾದ ನೆಲದ ಮೇಲೆ ನಿಂತಿವೆ. ನೆಲದಿಂದ ಮೇಲೆ ಹೆಲಿಕಾಪ್ಟರ್ನಲ್ಲಿರುವ ಸೈನಿಕನು, ಇಲ್ಲಿ ನೆಲದಿಂದ ಇಲ್ಲೊಂದು ಈ ಎಚ್ ಐತ್ಲ, ಇಲ್ಲಿ ಈ ಈ ಪ್ಲೇಸ್ನಾಗ ಒಂದು ಹೆಲಿಕಾಪ್ಟರ್ ಹಾರಾಕತೈತಿ. ಆ ಹೆಲಿಕಾಪ್ಟರ್ನಾಗ ಇರ್ತಕ್ಕಂಥ ಆ ಹೆಲಿಕಾಪ್ಟರ್ ಏನ ರನ್ ಮಾಡ್ತಕ್ಕಂಥ ವ್ಯಕ್ತಿ, ಆ ಪೈಲಟ್ ಈ ಗೋಪುರದ ತುದಿಗಳನ್ನು ನೋಡ್ತಾನ. ನೋಡಿದಾಗ, ವೀಕ್ಷಿಸಿದಾಗ ಆತನಿಗೆ ಅಲ್ಲಿಂದ ಉಂಟಾಗ್ತಕ್ಕಂಥ ಅವನತ ಕೋನಗಳೆಷ್ಟು? ಅರವತ್ತು ಡಿಗ್ರಿ. ಒಂದು ಅರವತ್ತೈತಿ, ಇನ್ನೊಂದು ಎಷ್ಟೈತಿ? ಮೂವತ್ತು ಡಿಗ್ರಿ ಐತಿ. ದೊಡ್ಡ ಗೋಪುರದ ಉದ್ದ ಐದುನೂರು ಮೀಟರ್. ಇಲ್ಲಿ ಸಿಡಿನ ದೊಡ್ಡ ಗೋಪುರ ಅದು ಐದುನೂರು ಮೀಟರ್ ಐತಿ. ಚಿಕ್ಕ ಗೋಪುರದ ಪಾದ ಮತ್ತು ಹೆಲಿಕಾಪ್ಟರಿಂದ ನೆಲಕ್ಕೆ ಇರುವ ಲಂಬ ಎತ್ತರ, ದ ಲಂಬ ಎತ್ತರದ ಹೆಲಿಕಾಪ್ಟರ್ಗೆ ಇರ್ತಕ್ಕಂಥ ಲಂಬ ಎತ್ತರದ ಇದೇನು ಪಾದ ಐತಿಲ್ಲ, ಅಲ್ಲಿಂದ ಇದಕ್ಕೆ ಇರ್ತಕ್ಕಂಥ ದೂರ ಹಂಡ್ರೆಡ್ ರೂಟ್ ತ್ರೀ ಮೀಟರ್. ಆದರೆ ಚಿಕ್ಕ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂದ್ರೆ ನಾವು ಏನು ಕಂಡುಹಿಡಿಬೇಕು? ಎ ಬಿಯನ್ನು ಕಂಡುಹಿಡಿಬೇಕು. ಇದು ನಮ್ಗೆ ಪ್ರಶ್ನೆ. ಇಲ್ಲಿ ಲಂಬಕೋನ ತ್ರಿಭುಜಗಳು ಯಾವುವೂ ಉಂಟಾಗಿಲ್ಲ. ಅದು ಉಂಟಾಗುವಂಗೆ ನಾವೇನು ಮಾಡಬೇಕು? ಒಂದಿಷ್ಟು ರಚನೆಗಳನ್ನು ಇಲ್ಲಿ ಮಾಡಿಕೊಂಡು ಸಾಗಬೇಕಾಗ್ತದ, ಗಮನಿಸ್ರಿ ಎಲ್ಲರೂ. ಅದಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ, ಈಗ ಇಲ್ಲಿ ಸಿದಿಂದ ಇಲ್ಲೊಂದು ಲಂಬ ಎಳಿತೀನಿ. ಇದಕ್ಕೆ ಏನಂದ್ರೆ ಹೆಸರು ಕೊಡೋಣ ಅಂದ್ರೆ ಎಂ ಅಂತ ಹೆಸರು ಕೊಡೋಣ, ಸಿ ಎಂ. ಆಮೇಲೆ ಎದಿಂದ ಒಂದು ಲಂಬ ಎಳೀರಿ. ಇಲ್ಲಿ ಲಂಬ ಉಂಟಾಗೈತೆ, ಇಲ್ಲಿ ಇಲ್ಲಿಂದನೂ ಒಂದು ಲಂಬ ಎಳೆನು. ಇದನ್ನು ಇದನ್ನ ಎಂ ಆಗೈತೆ, ಇದನ್ನ ಎನ್ ತಗೋರಿ, ಇದನ್ನ ಎಲ್ ತಗೊಳ್ಳೋಣ, ಇದನ್ನ ಎಲ್ ತಗೊಳ್ಳೋಣ. ಸರಿ, ಈಗ B I hundred root three ಐತಿ. ಬಿ ಐ ಈ ಬಿ ಐ ಇದ್ದದ್ದು ಎದಕ್ಕೆ ಸಮ ಆಕೈತಿ ನೋಡ್ರಿ ಅಲ್ಲಿ, ಎ ಎನ್ ಸಮ ಆಕೈತಿ ಹಂಡ್ರೆಡ್ ರೂಟ್ ತ್ರೀ. ಅಲ್ಲಿ ಮುಂದೆ ಯೂಸ್ ಆಗ್ತೈತೆ ಅದ, ಈಗ ಮೊದಲ ಬರೆದು ಬಿಡೋಣ. ಹಂಡ್ರೆಡ್ ರೂಟ್ ತ್ರೀ ಆಯ್ತು, ಇದು ಹಂಡ್ರೆಡ್ ರೂಟ್ ತ್ರೀ ಮೀಟರ್ ಆಯ್ತು. ಆಮೇಲೆ ಎಮ್ ಐ ಎಷ್ಟು ಆಕತಿ? ಫೈವ್ ಹಂಡ್ರೆಡ್ ಆಕತಿಲ್ಲ, ಇದು ಫೈವ್ ಹಂಡ್ರೆಡ್ ಮೀಟರ್ ಆಕೈತಿ. M I M I five hundred meter ಆಕೈತಿ. ಆಮೇಲೆ ಈ ಕೋನ ಎಷ್ಟು ಆಕೈತಿ ನೋಡ್ರಿ ಸೀನಾಗ, ಮೂವತ್ತು ಡಿಗ್ರಿ ಆತಿಲ್ಲ ಇದು, ಮೂವತ್ತು ಡಿಗ್ರಿ. ಟೋಟಲ್ ಮುನ್ನೂರ ಐತಿ ಬಿದಿಂದ ಡಿ ತನ. ಬಿದಿಂದ ಡಿ ತನ ಈ I B ತೆಗೆದು ಬಿಟ್ರೆ ಅಂದ್ರೆ ನಿಮ್ಗೆ I D ಸಿಗ್ತೈತಿಲ್ಲ. ಈಗ I D ತಕ್ಕೋರಿ. I D equal to three hundred minus hundred root three, three hundred minus hundred into root three, three hundred minus hundred root three. I D I D ಎದಕ್ಕೆ ಸಮ? ಎನ್ ಎಲ್ ಸಮ. ಎನ್ ಎಲ್ ಎದಕ್ಕೆ ಸಮ ಆಕೈತಿ ನೋಡ್ರಿ ಮ್ಯಾಲ ಹಂಗ. I ಡಿದಷ್ಟೇ ಎನ್ ಎಲ್ ಐತಿ, ಎನ್ ಎಲ್ ದಷ್ಟೇ ಏನೈತಿ? ಎಮ್ ಎಲ್ ಐತಿ. ಮ್ಯಾಲಿನ ಸಣ್ಣ ತ್ರಿಭುಜ ಐತಿ, ಅದ್ರ ಪಾದ ಸಿಕ್ತು ನಿಮ್ಗೆ M L, sorry M L M C, ಅದು ಎಮ್ ಸಿ. ಅದೆಷ್ಟು? Three hundred minus hundred root three meter. ಬೇಕಂದ್ರೆ ರೂಟ್ ತ್ರೀ ಬೆಲೆ ಹಾಕೋಣ, ಎಷ್ಟು ಬೆಲೆ ಕೊಟ್ಟಿದ್ದಾನೆ ಅದಕ್ಕೆ one point one point seven three ಹಾಕ್ರಿ ಅಂತ ಹೇಳಿದಾನೆ. ಹಾಕೇ ಮಾಡೋಣ, ಲೆಕ್ಕಾಚಾರ ಮಾಡೋಣ ಲೆಕ್ಕ. ಅಂದ್ರೆ ಎಮ್ ಎಲ್ ಬೇಕಾಗೈತೆ ನನಗೆ, M L equal to sorry M C ಬೇಕಾಗೈತೆ. M C equal to three hundred minus hundred into one point seven three. ನೂರಲ್ಲೇ ಗುಣಿಸಿದ್ರೆ ಒಂದೂರ ಎಪ್ಪತ್ಮೂರು ಆತು. Three hundred minus one seventy three, ಎರಡು ದಶಮಾಂಶ ಸ್ಥಾನ ಸರಿಸ್ಬೇಕಲ್ಲ. ಎಮ್ದಿಂದ ಸಿದವರೆಗೆ ಇರ್ತಕ್ಕಂಥ ದೂರ ಕಳೀರಿ ಮತ್ತೆ ಹೇಳ್ರಿ. ಮುನ್ನೂರದಾಗ ಒಂದೂರ ಎಪ್ಪತ್ಮೂರು ಕಳೀರಿ. Three hundred minus one seventy three quickly. Three ಒಂದೂರ ಇಪ್ಪತ್ತೇಳು ಕರೆಕ್ಟ್ ಹೇಳತ್ತೀರಿ ನೋಡ್ರಿ. ನಿಮ್ಮ ವಿಶ್ವಾಸ ಮೇಲೆ ಬರ್ದಿರ್ತೇನೆ ನಾ, ಮತ್ತೆ ತಪ್ಪು ಹೇಳಿ ಲೆಕ್ಕಾಚಾರ ತಪ್ಪಿಸ್ಬೇಡ್ರಿ ನಂದು. ಒನ್ ಟ್ವೆಂಟಿ ಸೆವೆನ್ ಮೀಟರ್ ಯಾವುದು ಒನ್ ಟ್ವೆಂಟಿ ಸೆವೆನ್ ಮೀಟರ್ ಆಯಿತು ಎಮ್ದಿಂದ ಸಿದವರೆಗೆ. ಇದು ಒನ್ ಟ್ವೆಂಟಿ ಸೆವೆನ್ ಮೀಟರ್ ಆಯಿತು. ಈಗ ತ್ರಿಭುಜ ಎಂ ಎಚ್ ಸಿ ಯೂಸ್ ಮಾಡ್ರಿ. ತ್ರಿಭುಜ ಎಂ ಎಚ್ ಸಿ ನಲ್ಲಿ ಎಂ ಎಚ್ ಸಿ ನಲ್ಲಿ ಆ ಎಚ್ ಎಂ ತಕೊಳಕ್ ಟ್ರೈ ಮಾಡ್ರಿ. ಅಭಿಮುಖ ಬಾಹು ಐತಿ ತರ್ಟಿಗೆ, ಸೈನ್ ತರ್ಟಿ ಹಾಕ್ರಿ, ಸೈನ್ ಬೇಡ ಟ್ಯಾನ್ ಹಾಕ್ರಿ. Tan thirty degree equal to ಅಭಿಮುಖವಾಗಿರ್ತಕ್ಕಂಥ ಬಾಹು ಎಚ್ ಎಂ ಅಭಿಮುಖ ಬಾಹು ಆಗ್ತದ. ಎಚ್ ಎಂ ಅಭಿಮುಖ ಬಾಹು ಹಾಕೋನು. ಪಾರ್ಶ್ವಬಾಹು ಸಿ ಎಂ ಆಕೈತಿ ಅಥವಾ ಎಂ ಸಿ ಆಕೈತಿ. Tan thirty one by root three. H M ಗೊತ್ತಿಲ್ಲ ನಮಗೆ, ಹಂಗೆ ಇಡ್ರಿ ಅದನ್ನ. ಸಿದಿಂದ ಎಂ ವರೆಗಿನ ಉದ್ದ ಒಂದು ನೂರ ಇಪ್ಪತ್ತೇಳು ಐತಿ. ಅಂದ್ರೆ H M is equal to one twenty seven divided by root three, one twenty seven divide by root three meter. ಸದ್ಯಕ್ಕೆ ಹಂಗೆ ಇರಲ್ಲ, ಅದನ್ನ ಸುಲಭೀಕರಣ ಮಾಡ್ಕೊಳ್ಳೋದು ಬೇಡ, ಅದೇನಾಗೋದಿಲ್ಲ ಭಾಳ ಸುಲಭೀಕರಣ. ರೂಟ್ ತ್ರೀಲೇ ಗುಣಾಕಾರ ಮಾಡ್ರು ಅದು ನಾಲ್ಕು ಕಡೆ ತಗೋಂಗಿಲ್ಲ. ಈ ಡಿಫ್ರೆನ್ಸ್ ಕರೆಕ್ಟ್ ಹೇಳಿದ್ರಿ ಇಲ್ಲ ನೋಡ್ರಿ, ನಂಗೆ ಒನ್ ಟ್ವೆಂಟಿ ಸೆವೆನ್ ಹೇಳಿದಿರಿ ಸರಿ. ಎಚ್ದಿಂದ ಎಮ್ ವರೆಗಿನ ಉದ್ದ one twenty seven by root three meter ಆಯ್ತು. ನಮ್ಗೆ ಆ್ಯಕ್ಚುಲಿ ಬೇಕಾಗೈತೇನ ಎ ಬಿ ಬೇಕಾಗೈತಲ್ಲ. ಎ ಬಿ ಬೇಕಾಗೈತೆ ಅಂದ್ರೆ ಎನ್ ಐ ಕಂಡುಹಿಡಿಬೇಕು ನೋಡ್ರಿ, ಎನ್ ಐ ಕಂಡುಹಿಡಿಬೇಕು. ಈಗ ನನಗೆ ಎಮ್ ಎನ್ ಏನಾರ ತಕೊಳಕ್ ಬರ್ತೈತೆ ನಾನು ವಿಚಾರ ಮಾಡಿ ಮುಂದೆ ಏನು ಮಾಡ್ಬೋದು ಹೇಳ್ರಿ, ಏನು ಮಾಡ್ತೀರಿ?
ಅದು ಪರ್ಯಾಯ
ಪರ್ಯಾಯ ಕೋನ ಯಾವ್ದು ಪರ್ಯಾಯ ಕೋನ ಆಗ್ತೈತಿ?
H A
H ಹಾ ಹಾ ಇದು ಪರ್ಯಾಯ ಕೋನ ಆಕತ್ಲೆ ನಿಮ್ಗೆ.
A
ಈಗ ಇದು ಇದೇನೋ ಪರ್ಯಾಯ ಕೋನ ಆತ, ಇದು ಅರವತ್ತು ಡಿಗ್ರಿ ಆತ. ಇದು ಎಚ್ ಎನ್ ಇದರಿಂದ ತೆಗ್ಯಾಕ ಬರ್ತೈತೆ ಹೌದಿಲ್ಲ? ಸರಿ, ಕರೆಕ್ಟ್ ಐತೆ ನೀವು ಹೇಳುದ. ಹಾ, ಈ ಈ ಉದ್ದ ಎಚ್ ಎನ್ ಉದ್ದ ತೆಗಿಯೋಲ್ಲ, ಈಗ ಎಚ್ ಎನ್ ಉದ್ದ ಇವೆಲ್ಲ ಹೆಲ್ಪ್ ಲೆಂಗ್ಸ್ಗಳ ಹೆಲ್ಪ್ ಆಗೇ ಆಗ್ತಾವ ನಮ್ಗೆ. ಎಚ್ ಎನ್ ತೆಗಿಯೋಣ. ತ್ರಿಭುಜ ತ್ರಿಭುಜ ಎ ಎಚ್ ಎನ್ ಅಲ್ಲಿ ನೋಡ್ರಿ, ತ್ರಿಭುಜ ಎ ಎಚ್ ಎನ್ ನಲ್ಲಿ ಎ ಎಚ್ ಎನ್ ನಲ್ಲಿ ಇಲ್ಲಿ ಹಿಂಗ್ ಲಂಬ ಎಳೆದರೆ ನೀವು ಇದು ಎಂ ಕೊಟ್ಟಿದ್ದೀನಿ ಹೆಸರ, ಇದು ಎನ್ ಐತಲ್ಲ, ಇದು ಸಿ, ಇದೇನೈತಿ ಎಲ್ ಐತಿ. ಹಾ ನೋಡ್ರಿ, ಇದು ಅರವತ್ತು ಡಿಗ್ರಿ ಐತಿ, ಪರ್ಯಾಯ ಕೋನ ಆಕತಿ. Tan sixty degree equal to tan sixty degree equal to ಅಭಿಮುಖವಾಗಿರ್ತಕ್ಕಂಥದ್ದು H N divided by ಪಾರ್ಶ್ವ ಯಾವುದು ಎ ಎನ್. ಟ್ಯಾನ್ ಸಿಕ್ಸ್ಟಿ ಅಂದರೆ ಎಷ್ಟು? Root three. H N ಕಂಡುಹಿಡಿಬೇಕಾಗೈತಿ. A N ಗೊತ್ತೈತೆ ನೋಡ್ರಿ, H N divide by A N. A N ಎಷ್ಟೈತಿ? ಹಂಡ್ರೆಡ್ ರೂಟ್ ತ್ರೀ ಐತೆ ಇಲ್ಲೋ? ಪಾದ ನೋಡ್ರಲ್ಲ ಇಲ್ಲಿ B I B I A N ಸಮ ಆಕತಿ. ಹಂಡ್ರೆಡ್ ರೂಟ್ ತ್ರೀ ನೇರವಾಗಿ ಹಾಕ್ಬಿಡ್ರಿ. H N equal to hundred root three into hundred root three into root three ಅಂದ್ರೆ root three into root three ಅಂದ್ರೆ ತ್ರೀ ಆಯ್ತು. ತ್ರೀ ಇಂಟು ಹಂಡ್ರೆಡ್ ಅಂದ್ರೆ ತ್ರೀ ಹಂಡ್ರೆಡ್ ಮೀಟರ್ ಆಯ್ತು. ಯಾವುದು? ಎಚ್ ದಿಂದ ಎನ್ ತನ three hundred, H N three hundred. ಇದರಿಂದ ಏನ್ರ ಎನ್ ಐ ಕಂಡುಹಿಡಿಯಕ್ಕೆ ಬರ್ತೈತೆ ನೋಡ್ರಿ. ಇವೆಲ್ಲ ಲೆಕ್ಕಾಚಾರಗಳಾದ್ರೂ ನಿಮ್ಗೆ ಇಷ್ಟ್ರ ಮೇಲೆ.
ಎಮ್ ಎನ್ ಗೊತ್ತೈತೇನ ಪ್ರತ್ಯೇಕವಾಗಿ? ಎಮ್ ಎನ್ ಈ ಎಚ್ ಎನ್ದೊಳಗೆ ಎಮ್ ಎನ್ ಬೇಕು ನೋಡ್ರಿ ನಿಮ್ಗೆ. ಎಮ್ ಎನ್ ಲೆಕ್ಕಾಚಾರ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಮುಂದಿನ ದಾರಿ ಸಿಗ್ತದೆ ನೋಡ್ರಿ. ಇನ್ಮೇಲೆ ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಹಿಂದ್ಗಡೆ ಬಂದದಲ್ಲ one twenty seven divide by root three, ಇದನ್ನ ಒನ್ ಟ್ವೆಂಟಿ ಸೆವೆನ್ಗೆ ಏನು ಮಾಡ್ರಿ ಅಂದ್ರೆ ನೀವು ಇಲ್ಲೇ ಸುಲಭೀಕರಣ ಮಾಡ್ಕೊಂಡ್ಬಿಡೋಣ. ಇದನ್ನ ಒನ್ ಪಾಯಿಂಟ್ ಸೆವೆನ್ ತ್ರೀಲೇ ಬಾಗ್ಸ್ಕೊರಿ. ಇದು ಎಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಸಮಥಿಂಗ್ ಕೊಡ್ತೈತೆ. ರೌಂಡ್ ಫಿಗರ್ ವ್ಯಾಲ್ಯೂ ತಗೊಳ್ಳೋಣ. ಎಪ್ಪತ್ತ್ಮೂರು ಮೀಟರ್ ಬರ್ತದೆ, ಇದು ಸೆವೆಂಟಿ ತ್ರೀ ಮೀಟರ್ ಬರ್ತದೆ. ಇನ್ನು ಮುಂದೆ ಏನು ಗಮನಿಸ್ಬೇಕು ನೀವು ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಎಮ್ ಎನ್ ಕಂಡುಹಿಡಿನು. ಎಮ್ ಎನ್ ಈಗ ಕಂಡುಹಿಡಿಬೇಕಂದ್ರೆ ನನಗೆ ಎಚ್ ಎನ್ದೊಳಗೆ ಎಚ್ ಎಮ್ ಕಳಿಬೇಕು, ಮೈನಸ್ ಎಚ್ ಎಮ್ ಕಳಿಬೇಕು. ಎಚ್ದಿಂದ ಎನ್ ತನ ಈಗ ತಾನೇ ಕಂಡುಹಿಡಿದರೆ ಮುನ್ನೂರು ಐತಿ. ಎಚ್ ಎಮ್ ಎಷ್ಟೈತಿ? ಎಪ್ಪ ಎಪ್ಪತ್ತ್ಮೂರು ಬಂದೈತಿ. ಈಗ ತಾನೇ ಹಿಂದೆ ಲೆಕ್ಕಾಚಾರ ಮಾಡ್ಕೊಂಡಿಲ್ಲ. ಇದನ್ನ ಕಳೆದ್ರೆ ಎಷ್ಟಾಯ್ತು? ಎರಡು ನೂರ ಇಪ್ಪತ್ತೇಳು ಆಯ್ತು. ಇದು ಟೂ ಟ್ವೆಂಟಿ ಸೆವೆನ್ ಮೀಟರ್ ಆಯ್ತು. ಏನ್ is equal to M N is equal to two twenty seven meter ಆಯ್ತು. ಆದರೆ ಎಮ್ ಎನ್ ಸಿ ಎಲ್ಗೆ ಸಮ. ಎಮ್ ಎನ್ ಇದ್ದದ್ದು ಎದಕ್ಕೆ ಸಮ ಆಕೈತೆ ನೋಡ್ರಿ, C L. C L two twenty seven meter ಆಯ್ತು. ಸಿ ಎಲ್ ಈಗ ನಾವು ಎಲ್ ಡಿ ತೆಗಿನು. L D equal to C D, ಇದ್ರೊಳಗೆ ಸಿ ಎಲ್ ತೆಗಿಬೇಕು. ಸಿ ಡಿ ಐದುನೂರು ಐತಿ, ಸಿ ಎಲ್ ಎಷ್ಟೈತಿ? ಎರಡು ನೂರ ಇಪ್ಪತ್ತೇಳು ಐತಿ. ಐದುನೂರದಾಗ ಎರಡು ನೂರ ಇಪ್ಪತ್ತೇಳು ಕಳೀರಿ. ಈ ಎಲ್ ಡಿದ ಬದಲಿ ಎ ಬಿ ಹಾಕ್ಬಿಡ್ರಿ. ಎಲ್ ಡಿ ಎ ಬಿ ಒಂದಲ್ಲ, ಇದ ನಿಮ್ಮ ಫೈನಲ್ ಆನ್ಸರ್.
Two seventy.
ಚಿಕ್ಕ ಕಂಬದ ಎತ್ತರ ಎಷ್ಟು? Two seven two seven three, ಎರಡು ನೂರ ಎಪ್ಪತ್ತ್ಮೂರು ಮೀಟರ್ ಆಗ್ತದೆ. ಇಷ್ಟಾದ್ರೆ ನಿಮ್ಗೆ ಪರಿಹಾರ ಮುಗಿ. ಚಿಕ್ಕ ಕಂಬದ ಎತ್ತರವನ್ನ ಕೇಳಿದ್ರು, ಎ ಬಿ ಎತ್ತರ ಎರಡು ನೂರ ಎಪ್ಪತ್ತು ಮೀಟರ್ ಆಗ್ತದೆ ಅಂತಕ್ಕಂಥದ್ದನ್ನ ನೋಡ್ತೀವಿ.